ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, welcome back to my YouTube channel. ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡುತ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಸೈಕೋಪತಿ ಜಯಂತ್ ಕೈಗೆ ಸಿಕ್ಬಿಡ್ತಾಳ ಜಾನ್ವಿ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡೆದುಕೊಳ್ಳುತ್ತಿದೆ ಲಕ್ಷ್ಮೀ ನಿವಾಸ ಸೀರಿಯಲ್. ಚಿನ್ನು ಮರಿ ಮುದ್ದು ಮರಿ ಅಂತ ಕನ್ವರಿಸುತ್ತಿದ್ದಾನೆ ಜಾನು ಪತಿ. ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡುತ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಚಿನ್ನು ಮರಿಯನ್ನು ಕಳೆದುಕೊಂಡು ಜಯಂತ್ ನಿಜಕ್ಕೂ ಸೈಕೋ ರೀತಿ ವರ್ತಿಸುತ್ತಿದ್ದಾನೆ. ಬಾಲ್ಯದಲ್ಲಿ ಆರೈಕೆ ಮಾಡಿದ ಶಾಂತಮ್ಮಳನ್ನು ಕರೆತಂದು ಆಕೆಗೂ ಜಾನು ಬಗ್ಗೆ ಹೇಳಿ ಹೇಳಿ ಹಿಂಸೆ ನೀಡುತ್ತಿದ್ದಾನೆ. ಜಾನು ಸತ್ತಿಲ್ಲ, ಚಿನ್ನುಮರಿ ಜೀವಂತವಾಗಿ ಇದ್ದಾಳೆ, ಇಂದಲ್ಲ ನಾಳೆ ಬಂದೇ ಬರ್ತಾಳೆ ಎಂದು ಬಲವಾಗಿ ನಂಬಿದ್ದಾನೆ ಜಯಂತ್. ಇದಕ್ಕೆ ಸಾಕ್ಷಿ ಎಂಬಂತೆ ಜಾನು ಕಾಲ್ಗೆಜ್ಜೆ ಜಯಂತ್ ಕೈಗೆ ಸಿಕ್ಕಿದೆ. ಮತ್ತೊಂದು ಕಡೆ ಆ ಹುಡುಗನ ಮಾತು ಕೇಳಿ ಶಾಕ್ ಆಗಿದ್ದಾನೆ ಜಯಂತ್. ಹೌದು, ಜಾನ್ವಿಯನ್ನು ಕಳೆದುಕೊಂಡು ಜಯಂತ್ ಹಾವಭಾವ ಬದಲಾಗಿ ಹೋಗಿದೆ. ಚಿನ್ನುಮರಿ ಸತ್ತಿಲ್ಲ ಅನ್ನುವುದು ಜಯಂತ್ನ ಬಲವಾದ ನಂಬಿಕೆಯಾಗಿತ್ತು. ಇದಕ್ಕೆ ಸಾಕ್ಷಿ ಎಂಬಂತೆ ಚಿನ್ನುಮರಿ ಇನ್ನೂ ಜೀವಂತವಾಗಿದ್ದಾಳೆ ಅನ್ನುವುದು ಬಲವಾಗಿದೆ. ಜಾನು ಪೋಷಕರನ್ನು ನೋಡಲು ತನ್ನ ಮನೆಗೆ ವಾಪಸ್ಸಾಗಿದ್ದಳು ಜಾನು. ನಂತರ ಅಜ್ಜಿಯನ್ನು ಭೇಟಿಯಾಗಿ ತನ್ನೆಲ್ಲ ಕತೆಗಳನ್ನು ಹೇಳಿಕೊಂಡು ಅಲ್ಲಿಂದ ಹೋಗಿದ್ದಳು. ಈ ವೇಳೆ ಜಾನು ಧರಿಸಿದ್ದ ಕಾಲ್ಗೆಜ್ಜೆ ಅಜ್ಜಿ ಕೋಣೆಯಲ್ಲೇ ಬಿದ್ದಿತ್ತು. ಈ ಕಾಲ್ಗೆಜ್ಜೆ ಜಯಂತ್ ಕೈಗೆ ಸಿಕ್ಕಿದೆ. ತನ್ನ ಚಿನ್ನುಮರಿ ಸತ್ತಿಲ್ಲ ಎಂಬುದು ಖಚಿತಪಡಿಸಿಕೊಂಡಿದ್ದಾನೆ. ಬೆಳಿಗ್ಗೆ ಜಾನು ಮನೆಯಿಂದ ಹೊರಡುವಾಗ ಲಕ್ಷ್ಮೀ ನಿವಾಸದ ಪಕ್ಕದ ಮನೆ ಹುಡುಗ ಜಯಂತ್ ಅಂಕಲ್ ಜಾನು ಅಕ್ಕ ಎಲ್ಲಿ ಅಂತ ಕೇಳುತ್ತಾನೆ. ಅದಕ್ಕೆ ದುಃಖದಿಂದ ಜಾನು ತನ್ನೊಂದಿಗೆ ಇಲ್ಲ ಎಂಬುದನ್ನು ಹೇಳುತ್ತಾನೆ. ಆ ಹುಡುಗ ನಗುತ್ತಾ, ನಾನು ನಿನ್ನೆ ರಾತ್ರಿ ಅಷ್ಟೇ ಜಾನು ಅಕ್ಕಳನ್ನು ನೋಡಿದೆ, ನನಗೆ ಚಾಕ್ಲೇಟ್ ನೀಡಿ ಚೆನ್ನಾಗಿ ಓದ್ಕೋ ಅಂತ ಹೇಳಿ ಹೋದ್ಲು ಅಂತ ಹೇಳ್ತಾನೆ. ಸುಳ್ಳು ಹೇಳ್ಬೇಡಿ ಎಂದು ಹೇಳುತ್ತಾನೆ. ಈ ಮಾತನ್ನು ಕೇಳಿದ ಜಯಂತ್ ಚಿನ್ನುಮರಿ ಬದುಕಿರೋದು ಖಚಿತಪಡಿಸಿಕೊಂಡಿದ್ದಾನೆ. ಇವತ್ತು ಆ ಹುಡುಗನ ಮಾತು ಕೇಳಿ ಕಾರ್ನಲ್ಲಿ ಕುಳಿತಿದ್ದ ಶಾಂತಮ್ಮ ಕಂಗಾಲಾಗಿದ್ದಾಳೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.